Hi, hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಸಂಚಿಕೆನ ಶುರು ಮಾಡೋಣ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಪ್ರೋಮೋನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಸುಧಾ ಅವರ ಅಮ್ಮ ಬಂದುಬಿಟ್ಟು ಬಿಲ್ಡಿಂಗ್ ಮೇಲೆ ಹತ್ತಿರ್ತಾಳೆ. ಅವಳು ಟೆರೆಸ್ ಮೇಲೆ ಹೋಗ್ಬಿಟ್ಟು ಇನ್ನೇನು ಕೆಳಗಡೆ ಬೀಳುವಂತಹ ಚಾನ್ಸಸ್ ಇರುತ್ತೆ. ಅವಾಗ ಕೆಳಗಡೆ ಸುಧಾ ಹಾಗೆ ಅವ್ರ ಮಗಳು ನಿಂತ್ಕೊಂಡು, ಅಮ್ಮ ಕೆಳಗಡೆ ಇಳಿ, ಕೆಳಗಡೆ ಇಳಿ, ಎಲ್ಲೋದ್ರೂ ಬೀಳ್ತೀಯ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಅದನ್ನು ನೋಡ್ತಾ ಭೂಮಿಕಾ ಅವ್ರ ಅಮ್ಮನ ಮುಖ ಕಾಣಿಸ್ತಾರಲ್ಲ, ಬಟ್ ಆದರೂ ಕೂಡ ಅವಳು ಅವ್ರನ್ನ ಕಾಪಾಡಬೇಕು ಅಂತ ಹೇಳಿ ಟೆರೆಸ್ ಮೇಲೆ ಹೋಗ್ಬಿಟ್ಟು ಅವರನ್ನು ಕೈ ಹಿಡಿದು ಎಳಿತಾಳೆ. ಆವಾಗ ಅವ್ರ ಈ ಕಡೆ ಬಂದಾಗ ಮುಖ ನೋಡಿದಾಗ ಅವಳಿಗೂ ಕೂಡ ಶಾಕ್ ಆಗುತ್ತೆ. ಅರೆ, ಇದು ಗೌತಮ್ ಅಮ್ಮ ಅವ್ರ ಫೋಟೋದಲ್ಲಿ ಇದ್ದಿದ್ದು ಇವರೇ ಅಲ್ವಾ ಅಂತ ಹೇಳಿ ಅವಳು ಅವರನ್ನು ಕೆಳಗಡೆ ಕರ್ಕೊಂಡು ಬರ್ತಾಳೆ. ಬಂದಿದ ನಂತರ ಅವಳು ಸುಧಾ ಹತ್ರ ಮಾತಾಡ್ತಾ ಇರ್ತಾಳೆ. ಆವಾಗ ಸುಧಾ ಎಲ್ಲ ನಿಜನೂ ಕೂಡ ಅವಳ ಹತ್ರ ಒಪ್ಕೊತಾಳೆ. ಹೌದು, ಅದಕ್ಕೆ ಇದು ನೀವು ಫೋಟೋದಲ್ಲಿ ನೋಡಿದ್ರಲ್ಲ ಗೌತಮ್ ಅವ್ರ ತಾಯಿ ಅವರೇನೆ, ಇವರು ಗೌತಮರ ಸ್ವಂತ ಅಮ್ಮ, ಅಂದರೆ ನಿಮ್ಮ ಸ್ವಂತ ಅತ್ತೆ, ನೀವು ನನಗೆ ಸ್ವಂತ ಅತ್ತಿಗೆನೇ ಆಗಬೇಕು, ನಾನು ಗೌತಮ್ ಅವರ ಸ್ವಂತ ತಂಗಿನೇ, ಇದು ನಮ್ಮನೇನೆ ಅತ್ತಿಗೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಅದನ್ನು ನೋಡಿದ್ದ ಭೂಮಿಕಾಗೆ ತುಂಬಾ ಖುಷಿಯಾಗುತ್ತೆ. ಆಗ ಅವಳು ಅವ್ರ ಅತ್ತೆಗೆ ನಮಸ್ಕಾರ ಮಾಡಿಬಿಟ್ಟು ಕಾಲಿಗೆ ಬೀಳ್ತಾಳೆ. ಅದಾಗಿದ ನಂತರ ಸರಿ ಬನ್ನಿ ಈ ವಿಷಯನ ಅಣ್ಣಂಗೆ ಹೇಳೋಣ ಅಂತ ಹೇಳಿ ಸುಧಾ ಹೊರಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವಳು ಅವರನ್ನು ತಡೆದು ನಿಲ್ಲಿಸಿ, ಸುಧಾ ಒಂದು ನಿಮಿಷ, ಆ್ಯಕ್ಚುಲಿ ಇದು ತುಂಬಾ ಖುಷಿ ಪಡುವಂತಹ ವಿಷಯ. ಸೊ ಈ ವಿಷಯನ ನಾವಿಷ್ಟು ಸಿಂಪಲ್ಲಾಗಿ ಹೇಳಿದರೆ ಚೆನ್ನಾಗಿರಲ್ಲ, ನೀವೆಲ್ಲರೂ ಕೂಡ ದೇವ್ರ ಸನ್ನಿಧಿಲಿ ಒಂದಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಅವಳು ಹೇಳಿದಾಗ, ಹೌದು ಅದಕ್ಕೆ ಇದು ಕೂಡ ಒಂಥರ ಚೆನ್ನಾಗಿದೆ, ಹಾಗೆ ಮಾಡೋಣ ಅಂತ ಹೇಳಿ ಹೇಳ್ತಾಳೆ. ಸರಿ ಬನ್ನಿ ಹೋಗೋಣ, ನಾನು ಈ ವಿಷಯನ ಗೌತಮ್ ಅವ್ರಿಗೆ ಹೇಳಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದಿಷ್ಟು ಸ್ನೇಹಿತರೆ ಮಂಗಳವಾರದ ಸಂಚಿಕೆಯ ಪ್ರೋಮೋ ಆಗಿರುತ್ತೆ. ಸೊ ಇನ್ನು ಏನಾಗುತ್ತೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ವೀಡಿಯೋನ ಖಂಡಿತ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಸ್ಟೇಟ್ಯೂ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಂಡಿರಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಖಂಡಿತ ಬರುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಅಮೃತಧಾರೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. Take care. Bye.